Welcome friends, G K study circle ಚಾನಲ್ಗೆ ನಿಮಗೆ ಸ್ವಾಗತ. ಇದೇ ಥರ ನಾನು ಇನ್ನು ಮುಂದೆ ಹೊಸ ಹೊಸ ವಿಡಿಯೋ ನಿಮ್ಮ ಮುಂದೆ ತರಲಿದ್ದೇನೆ. ಅದಕ್ಕಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡಿ ಅಂತ ಹೇಳುತ್ತಾ, ಫ್ರೆಂಡ್ಸ್, ಇವತ್ತಿನ ಮೊದಲನೇ ಕ್ವಶನ್ ನೋಡೋಣ ಬನ್ನಿ. ಈ ಕೆಳಗಿನವುಗಳಲ್ಲಿ ಯಾವುದು ಯಾಂತ್ರಿಕ ತರಂಗವಲ್ಲ? ಆಪ್ಷನ್ ಎ ಧ್ವನಿ ತರಂಗ, ಆಪ್ಷನ್ ಬಿ ನೀರಿನ ಅಲೆಗಳು, ಆಪ್ಷನ್ ಸಿ ಭೂಕಂಪ ತರಂಗ, ಆಪ್ಷನ್ ಡಿ ಬೆಳಕಿನ ತರಂಗ. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಬೆಳಕಿನ ತರಂಗ. ಅದೇ ರೀತಿಯಾಗಿ ಇವಾಗ ಎರಡನೇ ಪ್ರಶ್ನೆ ನೋಡೋಣ ಬನ್ನಿ. ಕೆಲಸ ಮಾಡುವ ದೇಹದ ಸಾಮರ್ಥ್ಯವನ್ನು ಹೀಗೆ ಕರೆಯಲಾಗುತ್ತದೆ. Option A Shakti, option B ಶಕ್ತಿಯ ಬಲ, ಆಪ್ಷನ್ ಸಿ ಆವೇಗ, ಆಪ್ಷನ್ ಡಿ ಬಲ. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಶಕ್ತಿ. ಅದೇ ರೀತಿಯಾಗಿ ಈಗ ಮೂರನೇ ಪ್ರಶ್ನೆ ನೋಡೋಣ ಬನ್ನಿ. ಭೀಮ್ಬೆಟ್ಕಾದಲ್ಲಿರುವ ಇತಿಹಾಸ ಪೂರ್ವ ಶಿಲಾ ಆಶ್ರಯಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಎರಡುನೂರ ನಲವತ್ತ್ಮೂರು, ಆಪ್ಷನ್ ಬಿ ಎರಡುನೂರ ಇಪ್ಪತ್ತೊಂದು, ಆಪ್ಷನ್ ಸಿ ಎರಡುನೂರ ಅರವತ್ತೆಂಟು, ಆಪ್ಷನ್ ಡಿ ಎರಡುನೂರ ಎಂಬತ್ತೊಂಬತ್ತು. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಎರಡುನೂರ ನಲವತ್ತ್ಮೂರು. ಅದೇ ರೀತಿಯಾಗಿ ಈಗ ನಾಲ್ಕನೇ ಪ್ರಶ್ನೆ ನೋಡೋಣ ಬನ್ನಿ. ಒಂದು ಬುಟ್ಟಿಯಲ್ಲಿ ನಾಲ್ಕು ಹಸಿರು ಮತ್ತು ಎರಡು ಕೆಂಪು ಚೆಂಡುಗಳಿವೆ. ಕೆಂಪು ಚೆಂಡುಗಳ ಸಿಗುವ ಸಂಭವನೀಯತೆ ಎಷ್ಟು? Option A one by two, option one by four, option C one by three, option D one by five. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು option C one by three. ಅದೇ ರೀತಿಯಾಗಿ ಇವಾಗ ಐದನೇ ಪ್ರಶ್ನೆ ನೋಡೋಣ ಬನ್ನಿ. ಏಳರ ನಂತರ ಬರುವ ಅವಿಭಾಜ್ಯ ಸಂಖ್ಯೆ ಯಾವುದು? ಆಪ್ಷನ್ ಎ ಆರು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಒಂಬತ್ತು, ಆಪ್ಷನ್ ಡಿ ಹನ್ನೊಂದು. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಒಂಬತ್ತು. ಅದೇ ರೀತಿಯಾಗಿ ಇವಾಗ ಆರನೇ ಪ್ರಶ್ನೆ ನೋಡೋಣ ಬನ್ನಿ. ಶ್ರೀಕೃಷ್ಣನು ಅರ್ಜುನನಿಗೆ ಯಾವ ಮಹತ್ವದ ಬೋಧನೆಗಳನ್ನು ನೀಡಿದರು? Option A Ramayana, option B Mahabharata, option C Bhagavad Gita, option D ಉಪನಿಷತ್ತುಗಳು.
ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಭಗವದ್ಗೀತೆ. ಅದೇ ರೀತಿಯಾಗಿ ಇವಾಗ ಏಳನೇ ಪ್ರಶ್ನೆ ನೋಡೋಣ ಬನ್ನಿ. ಮಹಾಭಾರತ ಯುದ್ಧವು ಎಷ್ಟು ದಿನಗಳ ಕಾಲ ನಡೆಯಿತು? ಆಪ್ಷನ್ ಎ ಇಪ್ಪತ್ತು ದಿನಗಳು, ಆಪ್ಷನ್ ಬಿ ಹತ್ತು ದಿನಗಳು, ಆಪ್ಷನ್ ಸಿ ಹದಿನೆಂಟು ದಿನಗಳು, ಆಪ್ಷನ್ ಡಿ ಹತ್ತೊಂಬತ್ತು ದಿನಗಳು. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಹದಿನೆಂಟು ದಿನಗಳ ಕಾಲ ನಡೆಯಿತು. ಅದೇ ರೀತಿಯಾಗಿ ಇವಾಗ ಎಂಟನೇ ಪ್ರಶ್ನೆ ನೋಡೋಣ ಬನ್ನಿ. ನೀವು ಪಕ್ಷಿಯಾಗಿದ್ದಾಗ ನೀವು ಆಕಾಶದಲ್ಲಿ ಡ್ಯಾಶ್ ಇದ್ದೀರಿ ಅಂದರೆ ಬಿಟ್ಟ ಸ್ಥಳ ತುಂಬಿರಿ. ಆಪ್ಷನ್ ಎ ಹಾರಿ ಹೋಗಿರಬೇಕು, ಆಪ್ಷನ್ ಬಿ ಹಾರಬೇಕು, ಆಪ್ಷನ್ ಸಿ ಹಾರುತ್ತೇವೆ, ಆಪ್ಷನ್ ಡಿ ಹಾರುತ್ತದೆ. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಹಾರುತ್ತದೆ. ಅದೇ ರೀತಿಯಾಗಿ ಇವಾಗ ಒಂಬತ್ತನೇ ಪ್ರಶ್ನೆ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಹೊಯ್ಸಳ ರಾಜವಂಶದ ಆಳ್ವಿಕೆಯಲ್ಲಿ ಆಡಳಿತದ ಭಾಷೆ ಯಾವುದು? ಆಡಳಿತ ಭಾಷೆ ಯಾವುದು? Option A Tulu, option B Kannada, option C Hindi, option D Telugu. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಕನ್ನಡ ಭಾಷೆ ಇವರ ಆಡ್. ಅದೇ ರೀತಿಯಾಗಿ ಇವಾಗ ಹತ್ತನೇ ಪ್ರಶ್ನೆ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಯಾವಾಗ ಆಚರಣೆ ಮಾಡುತ್ತಾರೆ? ಆಪ್ಷನ್ ಎ ಜುಲೈ ಇಪ್ಪತ್ತಾರು, ಆಪ್ಷನ್ ಬಿ ಆಗಸ್ಟ್ ಇಪ್ಪತ್ತ್ಮೂರು, ಆಪ್ಷನ್ ಸಿ ಮೇ ಇಪ್ಪತ್ತೊಂಬತ್ತು, ಆಪ್ಷನ್ ಡಿ ಸೆಪ್ಟೆಂಬರ್ ಹದಿನೈದು. ಈ ಕ್ವಶನ್ಗೆ ಎಷ್ಟು ಜನಕ್ಕೆ ಆನ್ಸರ್ ಗೊತ್ತಿದೆ ಅಂತೇಳಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಮಗೂ ಗೊತ್ತಾಗುತ್ತೆ ಈ ಕ್ವಶನ್ಗೆ ಎಷ್ಟು ಜನಕ್ಕೆ ಆನ್ಸರ್ ಗೊತ್ತಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಾನು ಹಿಂದಿನ ವಿಡಿಯೋದಲ್ಲಿ ಶ್ರೀರಾಮನು ವಿಷ್ಣುವಿನ ಎಷ್ಟನೇ ಅವತಾರ ಅಂತ ಹೇಳಿದ್ದೇನೆ. ಇನ್ನು ವಿಡಿಯೋ ನೋಡಿದ ಅಂದರೆ ಪ್ಲೇಲಿಸ್ಟಲ್ಲಿ ಐತೆ, ಹೋಗಿ ನೋಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ಥರ ಹೊಸ ಹೊಸ ವಿಡಿಯೋಕ್ಕಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you for watching friend.